ಸ್ವರ್ಗಲೋಕ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹತ್ತಿಯಷ್ಟೇ ಮೃದುವಾದ ಚಪಾತಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಬೌಲ್ಗೆ ಅರ್ಧ ಕೆಜಿ ಗೋಧಿ ಹಿಟ್ಟು, ಆಶೀರ್ವಾದ್ ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಪುಡಿ ಉಪ್ಪು ಹಾಕ್ಕೊಂಡು ಹಿಟ್ಟು ಮತ್ತು ಉಪ್ಪು ಮಿಕ್ಸ್ ಆಗೋಗಿ ಮಿಕ್ಸ್ ಮಾಡಿಕೊಂಡೆ. 2 ಸ್ಪೂನ್ ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಮೊದಲೇ 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿರೋದು ಏನಕ್ಕಪ್ಪ ಅಂದರೆ ಅದು ಸಾಫ್ಟ್ನೆಸ್ ಬರಲಿ ಅಂತ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಆನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಒಂದು ಹದವಾಗಿ ಬರೋಂಗೆ ಚೆನ್ನಾಗಿ ನಾದ್ಕೊಳ್ಳಿ. ಈ ಕನ್ಸಿಸ್ಟೆನ್ಸಿ ಬಂದ ನಂತರ ಮತ್ತೆ 2 ಸ್ಪೂನ್ ಆಯಿಲ್ ಹಾಕ್ಕೊಂಡು ಮತ್ತೆ ಅಂಗೈ ಸಹಾಯದಿಂದ ಚೆನ್ನಾಗಿ ನಾದ್ಕೊಳ್ಳಿ. ಹಿಟ್ಟು ಚೆನ್ನಾಗಿ ಮೃದು ಆಗಬೇಕು. ನೋಡಿ ಸ್ನೇಹಿತರೆ, ಈ ಹದಕ್ಕೆ ಬರಬೇಕು. ಚೆನ್ನಾಗಿ ಹಿಟ್ಟು ನೆಂದ ನಂತರ ಒಂದು ಅರ್ಧ ಗಂಟೆ ಮುಚ್ಚಿಡಿ. ಒಂದೊಂದೇ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಹಿಟ್ಟಲ್ಲದ್ದಿ ಚಪಾತಿ ಥರ ಲಟ್ಟಿಸಿ ಸ್ವಲ್ಪ ಎಣ್ಣೆ ಹಾಕಿ ಸುತ್ತ ಅದನ್ನ ಸ್ಪ್ರೆಡ್ ಆಗೋಕ್ಕೆ ಸವರಿ ಮತ್ತು ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮತ್ತು ಅದನ್ನು ಫೋಲ್ಡ್ ಮಾಡಿ ನೀಟಾಗಿ ರೌಂಡ್ ಶೇಪ್ ಬರೋ ಹಾಗೆ ಲಟ್ಟಿಸ್ಕೊಡಿ. ಸ್ನೇಹಿತರೆ, ನಾನು ಲಟ್ಸಿರೋ ಚಪಾತಿನ ಕಾಯಿಸಿದ ಹೆಂಚು ಮೇಲೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಚಪಾತಿ ಹೇಗೆ ಊದ್ಕೋತಾ ಇದೆ. ಈಗ ಬರಬೇಕು ಚಪಾತಿ. ಇದು ಫಸ್ಟ್ನೇ ಮೆಥಡ್ ಸ್ನೇಹಿತರೆ, ಚಪಾತಿ ಒತ್ತಿರೋದು. ಸೆಕೆಂಡ್ ಮೆಥಡ್ ಹೇಳ್ಕೊಡ್ತೀನಿ ಸ್ನೇಹಿತರೆ. ಇದೊಂಥರ ಡಿಫ್ರೆಂಟ್ ಮೆಥಡು. ಎರಡೆರಡು ಉಂಡೆ ಒಟ್ಟಿಗೆ ತೊಗೊಂಡು ಮತ್ತು ಅದನ್ನು ಚಪಾತಿ ಥರ ಲಟ್ಟಿಸಿ ಆಯಿಲ್ ಹಾಕಿ ಹಿಟ್ಟನ್ನು ಸ್ಪ್ರೆಡ್ ಮಾಡಿ ಇನ್ನೊಂದು ಉಂಡೆ ಹಾಗೆ ಲಟ್ಟಿಸಿ ಎಣ್ಣೆ ಹಾಕಿರೋದನ್ನು ಅದ್ರ ಮೇಲ್ಗಡೆ ಹಾಕ್ಕೊಂಡು ಎರಡೂ ಸೇರಿಸಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಮತ್ತು ಚಪಾತಿ ಥರ ರೌಂಡ್ ಶೇಪಾಗಿ ಬರೋಂಗೆ ಚೆನ್ನಾಗಿ ಲಟ್ಟಿಸಿ, ತೆಳುವಾಗಿರಲಿ ಚಪಾತಿ. ಕಾಯಿಸಿದ ತವಾ ಮೇಲೆ ಒತ್ತಿರೋ ಚಪಾತಿನ ಎರಡೂ ಕಡೆ ಬಬಲ್ಸ್ ಬರೋ ಹಾಗೆ ಬೇಯಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಅದ್ರ ಮೇಲ್ಗಡೆ ಆಯಿಲ್ ಹಾಕ್ಕೊಂಡು ಮತ್ತೆ ಮೊಗ್ಚಿ ಎರಡೂ ಕಡೆ ಬೇಯಿಸ್ಕೊತಾ ಇದ್ದೀನಿ. ಇದೊಂಥರ ಡಿಫ್ರೆಂಟ್ ಮೆಥಡ್ ಸ್ನೇಹಿತರೆ. ಒಂದೇ ಚಪಾತಿಲಿ ಎರಡೆರಡು ಚಪಾತಿ ಹೇಗಂತೀರಾ ನೋಡಿ ಈಗ. ಮತ್ತೊಂದು ಉಂಡೆ ಗೋಧಿ ಹಿಟ್ಟನ್ನು ತಗೊಂಡು ಹಿಟ್ಟಲ್ಲಿ ಅದ್ಕೊಂಡು ಮತ್ತು ಅದೇ ಚಪಾತಿ ಥರನೇ ಲಟ್ಟಿಸ್ಕೊಳ್ಳಿ. ಇದಕ್ಕೆ ಆಯಿಲ್ ಹಾಕ್ದೇ ಫೋಲ್ಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಇದು ಕೂಡ ರೌಂಡ್ ಶೇಪಾಗಿ ಬರೋ ಹಾಗೆ ಲಟ್ಟಿಸ್ಕೋಬೇಕು. ಸ್ನೇಹಿತರೆ, ಕಾದ ಹೆಂಚ್ ಮೇಲೆ ಮತ್ತು ಅದೇ ಥರ ಚಪಾತಿನ ತುಂಬ ಬಬಲ್ಸ್ ಬರೋ ಹಾಗೇನು ಬೇಯಿಸ್ಕೊಳ್ಳೋಂಗಿಲ್ಲ, ಸ್ವಲ್ಪ ಬೇಯಿಸ್ಕೊಂಡು ಆನಂತರ ಹೆಂಚನ್ನ ಪಕ್ಕಕ್ಕಿಟ್ಕೊಂಡು ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಸುಟ್ಕೋಬೇಕು ಚಪಾತಿನ. ಇದು ಗ್ರಿಲ್ ಪಾನ್ ಇದ್ದರೆ ಬೆಟರು. ನನ್ನ ಹತ್ರ ಗ್ರಿಲ್ ಪಾನ್ ಇರಲಿಲ್ಲ, ಆದ್ದರಿಂದ ನಾನು ಡೈರೆಕ್ಟ್ ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಗ್ರಿಲ್ ಪಾನ್ ಮೇಲೆ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ, subscribe ಮಾಡಿ. Thank you for watching.